ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೆಸಿದ ಆರೋಪಕ್ಕೆ ಸಂಬಂಧಪಟ್ಟಂತೆ ಇವತ್ತು ಆರೋಪಿ ಚಿನ್ನಯ್ಯನ ಕಸ್ಟಡಿ ಅವಧಿ ಅಂತ್ಯವಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಎಸ್ I T ಅಧಿಕಾರಿಗಳು ಇವತ್ತು ಆರೋಪಿ ಚಿನ್ನಯ್ಯನನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಾರೆ. ಬೆಳ್ತಂಗಡಿ ಕೋರ್ಟ್ಗೆ ಹಾಜರುಪಡಿಸಲಿದ್ದಾರೆ ಎಸ್ I T ಅಧಿಕಾರಿಗಳು. ಕೋರ್ಟ್ಗೆ ಹಾಜರುಪಡಿಸುವುದಕ್ಕೂ ಮುಂಚಿತವಾಗಿ ಚಿನ್ನಯ್ಯನನ್ನ ಮೆಡಿಕಲ್ ಟೆಸ್ಟ್ಗೆ ಒಳಪಡಿಸಲಾಗುತ್ತೆ. ವೈದ್ಯಕೀಯ ಪರೀಕ್ಷೆಯನ್ನು ನಡೆಸಿ ಕೋರ್ಟ್ಗೆ ಚಿನ್ನಯ್ಯ ಹಾಜರುಪಡಿಸಲಾಗುತ್ತೆ. ಪ್ರಕರಣದ ಆರೋಪಿ ಚಿನ್ನಯ್ಯ ಮತ್ತೆ ಜೈಲು ಸೇರುವಂತ ಎಲ್ಲ ಸಾಧ್ಯತೆ ಇದೆ. ಸೊ ಈಗ ಎಸ್ I T ಅಧಿಕಾರಿಗಳು ಮತ್ತೆ ವಶಕ್ಕೆ ತೆಗೆದುಕೊಳ್ತಾರಾ ಅಥವಾ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗುತ್ತಾ ಇರುವಂಥ ದೊಡ್ಡ ಪ್ರಶ್ನೆ. ಧರ್ಮಸ್ಥಳದ ವಿರುದ್ಧ ಪಿತೂರಿ ನಡೆಸಿದ ಆರೋಪಕ್ಕೆ ಸಂಬಂಧಪಟ್ಟಂತೆ ಬುರುಡೆ ಮ್ಯಾನ್ ಚಿನ್ನಯ್ಯ ಈಗ ಎಸ್ I T ಪೊಲೀಸರ ಕಸ್ಟಡಿಯಲ್ಲಿ ಇರುವಂಥದ್ದು. ಆಲ್ರೆಡಿ ಸಾಕಷ್ಟು ಸ್ಫೋಟಕ ಅಂಶಗಳನ್ನ ಈತ ಬಾಯ್ಬಿಟ್ಟಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಅದರ ಆಧಾರದ ಮೇಲೆಯೇ ಎಸ್ I T ಅಧಿಕಾರಿಗಳು ಸಿಕ್ಕಾಪಟ್ಟೆ ಆಳವಾಗಿ ತನಿಖೆ ನಡೆಸ್ತಾ ಇದ್ದಾರೆ. ಯಾರ್ಯಾರಿಗೆ ಏನೇನು ಕಾದಿದೆಯೋ ಮುಂದೆ ಗೊತ್ತಿಲ್ಲ. ಎಲ್ಲ ಎಲ್ಲರ ಮನೆಗಳನ್ನು ಯಾರ್ಯಾರು ಈ ಕಾನ್ಸ್ಪಿರಸಿನೇ ಮಾಡಿದ್ದಾರೆ, ಪಿತೂರಿಯನ್ನ ಮಾಡಿದ್ದಾರೆ, ಅವರೆಲ್ಲರ ಮನೆಗಳನ್ನು ಸಹ ತಡ್ಕಾಡಿದ್ದಾರೆ. ಒಂದು ರೌಂಡ್ ಹೋಗಿ ಬಂದಿದ್ದಾರೆ ಎಸ್ I T ಅಧಿಕಾರಿಗಳು. ಬೆಂಗಳೂರಿಂದ ಹಿಡಿದು ಮಂಗಳೂರಿನವರೆಗೂ ಸಹ ಎಲ್ಲ ಕಡೆಯೂ ಕಾರ್ಯಾಚರಣೆಯನ್ನು ಮಾಡಿದ್ದಾರೆ. ಚಿನ್ನಯ್ಯ ಬಾಯಿಂದ ಬರ್ತಾ ಇರ್ತಕ್ಕಂಥ ಒಂದಷ್ಟು ಸ್ಫೋಟಕ ಅಂಶಗಳು. ಸೊ ಈ ಆಯಾಮದಲ್ಲಿ ಎಸ್ I T ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಆದರೆ ಒಂದು ವಿಚಾರ ಏನು ಅಂದರೆ, ಎಸ್ I T ವಿಚಾರಣೆಯ ವೇಳೆ ಈ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಏನು ಹೇಳಿದಾನೆ ಅನ್ನುವಂಥದ್ದು ಎಸ್ I T ಅಧಿಕಾರಿಗಳು ಎಲ್ಲೂ ಆ ಗುಟ್ಟನ್ನು ಬಿಟ್ಕೊಡ್ತಾ ಇಲ್ಲ. ಬಹಳ ಸೀಕ್ರೆಟ್ ಆಗಿ ಅದನ್ನು ಇಟ್ಟು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಆದರೆ ಎಸ್ I T ಅಧಿಕಾರಿಗಳು ಹೊರಗಡೆ ಮಾಡ್ತಾ ಇರ್ತಕ್ಕಂಥ ಕಾರ್ಯಾಚರಣೆ ಅಂದರೆ ಮನೆಗಳ ಮೇಲೆ ನಡೆಸ್ತಾ ಇರ್ತಕ್ಕಂಥ ರೇಡ್ ಆಗಿರ್ಬೋದು, ಒಂದಷ್ಟು ಜನರಿಗೆ ನೋಟಿಸ್ ಕೊಟ್ಟು ವಿಚಾರಣೆಗೆ ಕರೆಸ್ತಾ ಇರ್ತಕ್ಕಂಥ ಪರಿ ಆಗಿರ್ಬೋದು, ಇದೆಲ್ಲವನ್ನ ಗಮನಿಸ್ತಾ ಇದ್ರೆ ಎಲ್ಲೋ ಒಂದು ಕಡೆ ಚಿನ್ನಯ್ಯ ಒಂದಷ್ಟು ಅಂಶಗಳನ್ನು ಬಾಯ್ಬಿಟ್ಟಿದ್ದಾನಾ, ಯಾರ ವಿರುದ್ಧ ಹೇಳಿಕೆಗಳನ್ನು ಕೊಟ್ಟಿದ್ದಾನೆ ಅನ್ನೋದನ್ನ ಮೇಲ್ನೋಟಕ್ಕೆ ನಾವು ಅನಲೈಸ್ ಮಾಡ್ಬೋದೆಯೇ ವಿನಃ ಎಸ್ I T ಅಧಿಕಾರಿಗಳು ಬಹಿರಂಗವಾಗಿ ಚಿನ್ನಯ್ಯ ಏನೇನು ಹೇಳ್ಕೊಂಡಿದ್ದಾನೆ ವಿಚಾರಣೆಯ ಸಂದರ್ಭದಲ್ಲಿ ಅನ್ನೋದು ಬಹಿರಂಗವಾಗಿಲ್ಲ. ಎಸ್ I T ಅಧಿಕಾರಿಗಳು ಹೇಳ್ಕೊಂಡಿಲ್ಲ. ಆದರೆ ಈ ಕೆಲವೊಂದಷ್ಟು ಜನರನ್ನ ನೋಟಿಸ್ ಕೊಟ್ಟು ಏನು ವಿಚಾರಣೆಗೆ ಕರೆಸ್ತಾ ಇದ್ದಾರೆ. ಈಗ ಬೆಂಗಳೂರಿನಲ್ಲಿ ನಿನ್ನೆ ಅಷ್ಟೇ ಒಬ್ಬ ಯೂಟ್ಯೂಬರ್ ಮನೆ ಮೇಲೆ ದಾಳಿ ಆಯಿತು. ಸೊ ಹೀಗಾಗಿ ಈ ಒಂದಷ್ಟು ಜನಗಳ ಮನೆಗಳ ಮೇಲೆ ದಾಳಿ ಆಗ್ತಾ ಇರ್ತಕ್ಕಂಥ ಎಲ್ಲ ಗಮನಿಸ್ತಾ ಇದ್ರೆ ಎಲ್ಲ ಒಂದು ಕಡೆ ಚಿನ್ನಯ್ಯ ಅವ್ರ ಬಗ್ಗೆ ಏನಾದರೂ ಹೇಳಿದಾನೇನೋ ಅನ್ನುವ ರೀತಿಯಾದಂತಹ ಅನುಮಾನಗಳು ಸಹಜವಾಗಿ ಕಾಡ್ತಾ ಇದೆ.